ಮೀಗಾಗೋಷ್ಠಿಯಲ್ಲಿ ಹಾಗಾಗಿರ್ತಕ್ಕಂಥ ನಮ್ಮ ಹಿರಿಯರು ಅವರು ಹಾಗೂ ನಮ್ಮ ವಜ್ದ ಕೆ ಎಮ್ ಆ್ಯಪ್ನ ನಿರ್ದೇಶಕರಾಗಿ ಯಾಕೆ ಇರ್ತಕ್ಕಂಥ ಮಂಜು ಅವರೇ ಕೆ ಪಿ ಸಿ ಸಿ ಸದಸ್ಯರಾದ ಸಂಜಯ್ ರೆಡ್ಡಿ ಅವರೇ ಇಲ್ಲಿ ವಾರ್ಡ್ನಲ್ಲಿರ್ತಕ್ಕಂಥ ಪೊಲೀಸ್ತರಾದ ಮುಂಡಾಜ್ ಅವರೇ ಗ್ಯಾರಂಟಿ ಸಮತಿಂಗ್ನ ಅಧ್ಯಕ್ಷರಾದ ಮನೋಹರ್ ಅವರೇ ಈರಪ್ಪನವರೇ ದೊರಸ್ವಾಮಿ ಅವರೇ ಚಲಪತಿ ಅವರೇ ಎಲ್ಲ ಆತ್ಮೀಯ ಸ್ನೇಹಿತರೆ ಹಾಗೂ ಪತ್ರಕರ್ತ ಸ್ನೇಹಿತರೆ ಏನಕ್ಕೆ ಈ ಪತ್ರಿಕಾಗೋಷ್ಠಿ ನಾವು ಮಾಡ್ತಾಯಿದ್ದೀವಿ ಅಂತಂದರೆ ಇದನ್ನು ಕೌಂಟ್ರಂದು ಅನಿತಾ ದಯಮಾಡಿ ಯಾರೂ ಭಾವಿಸಬೇಡಿ ಕೌಂಟ್ರಿಗಿಂತ ಇದು ಕ್ಲಾರಿಟಿ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ ಜನಕ್ಕೆ ಸ್ಪಷ್ಟೀಕರಣ ಸ್ಪಷ್ಟನೆ ಇರಲಿ ಜನರನ್ನು ತಪ್ಪುದಾರಿಗೆ ಯಾರು ಎಳಿಬಾರ್ದು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀವಿ ಸಂದರ್ಭ ಏನಂತಂದರೆ ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವರು ನನಗೆ ಆಗಮಿಸಿದಾಗ ಈ ಕುಂದೂರು ಗಾಸ್ ನಡೆದ ಒಂದು ಸಭೆಯಲ್ಲಿ ಜೆ ಡಿ ಎಸ್ನ ಸಮಾವೇಶದಲ್ಲಿ ತಮ್ಮ ತಾಲೂಕಿನ ಶಾಸಕರಾದ ಮಾನ್ಯ ರೆಡ್ಡಿ ಅವರು ಮಾತಾಡ್ತಾ ಮಾತಾಡ್ತಾ ಮಾತಿನ ಬರದಲ್ಲಿ ರಮೇಶ್ ಕುಮಾರ್ ಅವರ ಬಗ್ಗೆ ಮಾತಾಡಿದ್ದಾರೆ ಮಾಜಿ ಶಾಸಕರು ಎಲ್ಲರಿಗೂ ಅಡ್ಡಿಪಡಿಸ್ತಾ ಇದ್ದಾರೆ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗಿ ಮಾಡೋಕ್ಕೋದು ಈ ಕಡೆ ಎಲ್ಲ ಎಲ್ದೂರು ಕಡೆ ಲಕ್ಷ್ಮೀಪುರಗಿ ಇಂಡಸ್ಟ್ರಿಯಲ್ ಏರಿಯಾ ಮಾಡೋಕ್ಕಿದೆ ಅಭಿವೃದ್ಧಿ ಕಾರ್ಯಗಳಿಗೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಒಂದು ಹೇಳಿದ್ರು ಅದು ಇನ್ನೂ ಒಂದು ಹೆಚ್ಚು ಮುಂದುವರೆದು ಅವರು ಅವರು ಹೇಳ್ತಾರೆ ಐದು ವರ್ಷ ಐದು ಸತತವಾಗಿ ಐದು ಬಾರಿ ನಾನು ಶಾಸಕನಾಗಿ ಆಯ್ಕೆಯಾಗಿದ್ದೇನೆ ನಾನು ನಿಮ್ಮೆಲ್ಲರ ಆಶೀರ್ವಾದ ಇದೆ ಅಂತ ಹೇಳಿದ್ದಾರೆ ಮೇಲೆ ಎಲ್ರಿಗೂ ಶಾಸಕರೇ ಮುಖ್ಯಮಂತ್ರಿಗಳು ರಾಜಕೀಯ ರಾಜಕೀಯ ಕಾರ್ಯದರ್ಶಿಯಾದ ನಜೀರಾ ಮದುವೆ ಬಗ್ಗೆ ಅವನು ಇವನು ಅಂತ ಮಾತಾಡಿದ್ದಾರೆ ವೀಡಿಯೋಗಳಲ್ಲಿದ್ದಾರೆ ಸಿಂಗ್ಲರ್ ಆಗಿ ಮಾತಾಡಿದ್ದಾರೆ ಅವನು ಅಂತ ಅದು ಅವನಿಗೆ ಶೋಭೆ ತರ್ತಕ್ಕಂಥದ್ದು ಜನತೆ ಅರ್ಥ ಮಾಡಿಕೊಳ್ಳಿ ನಾವು ರಾಜಕೀಯ ಮಾಡ್ತಾ ಇಲ್ಲ ಜನತೆ ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ ಅವರು ಅಭಿವೃದ್ಧಿ ಮಾಡಲಿ ಅಭಿವೃದ್ಧಿ ಮಾಡಿ ತೋರಿಸಲಿ ಏನಕ್ಕೆ ಅಡ್ಡಿಪಡಿಸಿದ್ದಾರೆ ರಮೇಶ್ ಕುಮಾರ್ ಅವರು ಅಂತ ನನಗೆ ಮಂತ್ರಿಗಳು ಹೇಳಿದ್ರು ಅವರು ಯಾವ ಮಂತ್ರಿಗಳು ಹೇಳಿದ್ರು ಏನು ಅದರ ಸ್ಪಷ್ಟೀಕರಣ ಮಾಡಬೇಕು ಸುಮ್ಮ ಸುಮ್ಮನೆ ಗಾಳಿಯಲ್ಲಿ ಗುಂಡುಡಿಬಾರ್ದು ಇಂಥ ಮಂತ್ರಿಗಳು ನನಗೆ ಹೇಳಿದ್ರೆ ರಮೇಶ್ ಕುಮಾರ್ ಅಡ್ಡ ಅಡ್ಡಿಪಡಿಸಿದ್ದಾರೆ ಅಂತ ಮಾತಾಡಬೇಕು ಯಾರೋ ದಾರಿ ಲೋಕ ದಾಸಯ್ಯ ಮಾತಾಡಿದಾಗ ಶಾಸಕರು ನೀವು ಮಾತಾಡಿದ್ರೆ ನಿಮ್ಮ ಘನತೆಗೆ ಅದು ಒಳ್ಳೇದಲ್ಲ ಇದು ಅಂತ ನಾನು ಅವ್ರಿಗೆ ಮನವಿ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ ಯಾರನ್ನೇ ಆಗಲಿ ಆ ರೀತಿ ಮಾತಾಡಬಾರ್ದು ಯಾವುದಕ್ಕೂ ರಮೇಶ್ ಕುಮಾರ್ ಅಡ್ಡಿಪಡಿಸಿಲ್ಲ ಸ್ಥಳೀಯ ರೈತರ ಬಗ್ಗೆ ಅಲ್ಲಿರ್ತಕ್ಕಂಥದ್ದು ಇಂಡಸ್ಟ್ರಿಯಲ್ ಅಧಿಕಾರಿಗಳೆಲ್ಲ ಬಂದರು ಅವ್ರು ರೈತರು ಸಭೆ ಕರೆದಿದ್ದಾರೆ ಕೆಲವು ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ ಅವ್ರದ್ದೇ ಆದ ಕಾರಣಗಳಿಲ್ಲ ರಮೇಶ್ ಕುಮಾರ್ ಅವ್ರಿಗೂ ಅದಕ್ಕೂ ಸಂಬಂಧ ಇಲ್ಲ ಕೆಲವು ರೈತರು ಸ್ವಾಗತಿಸಿರ್ಬೋದು ಕೆಲವು ರೈತರು ಮುಖ್ಯವಾಗಿ ಏನು ನಿಮಗೆ ವಿನಂತಿ ಮಾಡಿದ್ದಾರೆ ಅಂದರೆ ಗ್ರಾಮಗಳಿಗೆಲ್ಲ ಹೋಗೋದು ಬೇಡ ದೂರ ನೀವು ಎಲ್ಲರೂ ತಗೊಂಡಿ ನೀವು ಹಂಗಿದ್ರೆ ಇಲ್ಲಿ ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಕೊಡಬೇಕು ಅಂತ ಅವ್ರು ಡಿಮ್ಯಾಂಡ್ ಮಾಡಿದ್ದಾರೆ ರೈತರು ನಮ್ಮವರು ನಮ್ಮವ್ರು ರೈತರಂದರೆ ಎಲ್ಲ ಪಕ್ಷದವರು ನಮ್ಮವರೇ ರೈತರು ಅಂದರೆ ಜೆ ಡಿ ಎಸ್ಸು ಕಾಂಗ್ರೆಸ್ಸು ಬಿ ಜೆ ಪಿ ಅಂತ ರೈತರು ಹಿಂಗೆ ಕೇಳಿದ್ದಾರೆ ಅಲ್ಲೆಲ್ಲೋ ಮಾಡಿ ಹಿಂಗೆಲ್ಲ ಆಯ್ತಲ್ಲ ಇಂಡಸ್ಟ್ರಿಯಲ್ಲೋ ನಮಗೆ ಗ್ಯಾರಂಟಿ ಏನಿದೆ ಅನ್ನೋ ಒಂದು ಉದ್ದೇಶಕ್ಕೆ ಯಾರು ಅಡ್ಡಿ ಪರ್ಸೆಂಟ್ ಹೋಗಿಲ್ಲ ಇದೇ ರಮೇಶ್ ಕುಮಾರ್ ಅವರು ಶತ ಪ್ರಯತ್ನ ಮಾಡಿ ಹಾಸ್ಪಿಟ್ಲ್ ತರಬೇಕು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಅಂದಾಗ ಯಾರು ಸ್ಟೇಗೆ ಹೋಗಿದ್ದು ಯಾರೋ ನಿಮ್ಮ ಅನುಯಾಯಿಗಳಲ್ವಾ ಎಲ್ಲಿ ಕ್ಯಾನ್ಸರ್ ಹಾಸ್ಪಿಟ್ಲೂ ನೀವೇ ಲೇಔಡ ಮಾಡ್ತೀರಿ ಕ್ಯಾನ್ಸರ್ ಹಾಸ್ಪಿಟ್ಲ್ ಮಾಡೋಕ್ಕೆ ಪ್ರಯತ್ನ ಮಾಡಿ ಎಲ್ಲರೂ ಸೇರಿಸಿ ಟಾಟಾ ಕಂಪ್ನಿಯವ್ರ ಕೂಡ ಇಲ್ಲಿ ಕರೆಸಿ ಎಲ್ಲ ಮಾಡಿದಾಗ ಅದು ಅರೆಸ್ಟ್ ಅಂತ ಅರ್ಜಿಗಳು ಕರ್ಸಿದ್ದು ನೀವೇ ಅಲ್ವಾ ಇದು ಫಾರೆಸ್ಟ್ ಅಂತ ಯಾರು ಮಾಡಿದ್ದಾವೆಲ್ಲ ಕೋರ್ಟ್ಗೆ ಹೋಗಿದ್ರು ಎರಡಕ್ಕೂ ಕೋರ್ಟ್ಗೆ ಹೋದ್ರಲ್ಲ ಕೋರ್ಟ್ಗೆ ಹೋಗಿ ಸ್ಟೇಗಳು ತಂದ್ರಲ್ಲ ರಮೇಶ್ ಕುಮಾರ್ ಅವರು ಜನ ಆಶೀರ್ವಾದ ಮಾಡಲಿಲ್ಲ ಅವರು ಬಾಡಿಗೆ ಅಂತ ನಿಮಗೆ ಅವಕಾಶ ಕೊಟ್ಟಿದ್ದಾರೆ ನೀವು ಡೆವಲಪ್ಮೆಂಟ್ ಮಾಡಿ ಈ ಥರ ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ಜನರನ್ನು ದಿಕ್ಕು ತಾರಿ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ದಯಮಾಡಿ ನೀವು ಮಾಡಬಾರ್ದು ಇದು ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ ರಮೇಶ್ ಕುಮಾರ್ ಅವರು ಯಾವತ್ತೂ ಅಭಿವೃದ್ಧಿ ಪರವಾಗಿಲ್ಲ ಅಭಿವೃದ್ಧಿ ವಿರೋಧಿಗಳಲ್ಲ ಅಂತ ನಾನು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಜನತೆಗೆ ನಾನು ಕೌಂಟ್ರ್ ಕೊಡ್ತಾ ಇರೋದಲ್ಲ ಜನತೆಗೆ ಸ್ಪಷ್ಟೀಕರಣ ಮಾಡ್ತಾ ಇದ್ದೇವೆ ನಮ್ಮ ನಾಯಕರು ಯಾವಾಗ ಅಭಿವೃದ್ಧಿನೇ ಇವತ್ತು ನೀವು ಕೆ ಸಿ ವೈಲಿ ನೀರು ಬಗ್ಗೆ ಏನು ಹೇಳ್ತಾ ಇದ್ರು ನೀವು ಕೊಚ್ಚೆ ನೀರು ಕೊಚ್ಚೆ ನೀರು ಹಾಕ್ತಾ ಇದ್ದರು ಹಂಗಂತ ಅಂದರೆ ನೀವು ಶಿವದುರ್ಗ ಹೋಟೆಲ್ ಹೋಗಿ ಬಿಟ್ಟು ಇನಾಗ್ರೇಷನ್ ಕೊಡಿದ್ರು ಏನೋ ಅದು ಕೋಡಿ ಹೋಗಿ ಆವಾಗ ನೀವು ಕೊಟ್ಟಿದ್ದೀರಲ್ವಾ ಕೋಡಿ ಹೋಗಲ್ಲ ಪೂಜೆ ಮಾಡೋಕ್ಕೆ ಓಡೋಗ್ತಿರಲ್ಲ ಆವಾಗ ನಿಮ್ಗೆ ಕೊಚ್ಚೆ ಅನ್ನಿಸ್ಲಿಲ್ಲ ಈಗ ಇವಾಗ ಕೆರೆಗಳ ಪರಿಸ್ಥಿತಿ ಏನಾಗಿದೆ ರೈತ ಪರಿಸ್ಥಿತಿ ಏನಾಗಿದೆ ಇವಾಗಲೂ ರಮೇಶ್ ಕುಮಾರ್ ಮಾಜಿ ಶಾಸಕರಾದರೂ ಸಹ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಅಲ್ಲಿ ಸಂಬಂಧಪಟ್ಟ ಮಂತ್ರಿಗನ್ನ ಇಲಾಖೆಯವ್ರನ್ನೆಲ್ಲ ಕರೆಸಿ ಸಭೆಗಳನ್ನು ಮಾಡಿಸಿ ಎರಡು ಮೂರು ತಿಂಗಳಲ್ಲಿ ಎರಡನೇ ಫೇಸ್ ಏನು ನೀರಿದೆಯೋ ಕೆರೆಗಳಿಗೆ ಅದು ಬರೋಂಥ ಕಾರ್ಯ ಅವರು ಮಾಡ್ತಾ ಇದ್ದಾರೆ ಅವರು ಆಟ ಮಾಡಿ ಎಲ್ಲ ಎಲ್ಲ ಭಾಷೆಗಳನ್ನು ಹೇಳ್ತಾ ಇದ್ದಾರೆ ನನಗೆ ರಾಜಕೀಯಕ್ಕೆ ಮುಖ್ಯವಾಗಿ ಅಭಿವೃದ್ಧಿ ಮಾಡಬೇಕಾಗಿದೆ ನೀರು ತರಬೇಕು ನಮ್ಮ ಕ್ಷೇತ್ರದ ಜನತೆ ತೀರಾ ಭಾವನೆ ಪಡ್ತಾಯಿದ್ದಾರೆ ನೀರಿಂದ ಅಂತ ಅವ್ರ ಉದ್ದೇಶ ಹಂಗಿದೆ ಅದನ್ನು ಸ್ಪಷ್ಟನೆ ಕೊಡ್ತಾ ಇದ್ದೀವಿ ಯಾರೂ ಆಗಲಿ ಅವ್ರ ಮೇಲೆ ಗೂಬೆ ಕುರಿಸೋ ಪ್ರಯತ್ನ ಯಾರಕ್ಕೆಲ್ಲ ಸಾಧ್ಯವೂ ಇಲ್ಲ ಅದಾಗೋದಿಲ್ಲ ಜನತೆಗೆ ಅದು ಗೊತ್ತಿದೆ ರಾಜಕೀಯನೇ ಮಾಡಬೇಕು ಅಂತಂದರೆ ನೀವು ಮಾಡ್ಕೊಳ್ಳಿ ಆದರೆ ಬೇರೆ ಅವ್ರ ಹೆಸರು ಉಪಯೋಗಿಸ್ಕೊಳಿ ಅವರೆಲ್ಲೂ ನಿಮ್ಮ ಹೆಸರು ಎತ್ತೋದೇ ಇಲ್ಲ ಇವ್ರು ನೀವೇನು ಮಾಡ್ತೀರಿ ಅವ್ರು ಇಲ್ಲ ನಾವು ಪ್ರಶ್ನೆ ಮಾಡಬೇಕಿತ್ತು ನಮ್ಮ ನಾಯಕರು ಹೇಳಿದ್ದಾರೆ ಬೇಡ ಯಾರು ಪ್ರಶ್ನೆ ಮಾಡೋದು ಬೇಡ ರಾಜಕೀಯ ಎತ್ತೋದೇ ಬೇಡ ಅವ್ರಿಗೆ ಅವಕಾಶ ಕೊಟ್ಟರೆ ಅವ್ರು ಮಾಡ್ಕೊಂಡು ಹೋಗಲಿ ಅಂತ ಅದು ನಮ್ಮ ಸಂಸ್ಕಾರ ಅಂತ ನಮ್ಮ ನಾಯಕರು ನಮ್ಗೆ ಕಲಿಸ್ಕೊಟ್ಟಿದ್ದಾರೆ ಅದನ್ನು ಎಗ್ವಸ್ಟ್ ಇಂಥಾಂತರ ಎಲ್ಲ ಜನತೆಗೆ ದಿನಸಿ ಕೊಡ್ತಾನೆ